daivaradhana ಸಂಘದ ಮುಖ್ಯಸ್ಥರಾದಂಥ shridarmulki ಮುಲ್ಕಿ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ನೀವು ಇಂತಹ ಒಂದು ಛದ್ಮವೇಷದ ರೀತಿ ಬಳಕೆ ಮಾಡುವಂಥದ್ದು ಅಥವಾ ಇವರ ಗೀಳಿಗೋಸ್ಕರ ನೃತ್ಯಗಾರರು ಬಳಕೆ ಮಾಡ್ತಿರುವಂಥಕ್ಕೆ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಬರ್ತಾ ಇದ್ದೀರಿ ನೀವು.
ಹಾ,
ಈಗ ಏನೇ ಅನಿಸ್ತಾ ಇದೆ ಸರ್, ಈಗದ ಈ ರೀತಿಯ ಒಂದು ಟ್ರೆಂಡ್ ನೋಡಿದಂಥ ಸಂದರ್ಭದಲ್ಲಿ ಏನು ಅನಿಸುತ್ತೆ ಸರ್?
ಖಂಡಿತ ಖಂಡಿತ,
ಯಾಕೆಂದರೆ daivaradane ಹೇಳೋದು ನಮ್ಮ ನಂಬಿಕೆ, ನಮ್ಮ ಪ್ರೀತಿ, ನಮ್ಮ ಭಕ್ತಿ, ಅದು ಅದನ್ನೇ ಇವರು ಮಿಸ್ಯೂಸ್ ಮಾಡ್ತಾರೆ ಅಂತ ಹೇಳಿದಾಗ ನೋವಾಗುತ್ತೆ.
ಹೌದೌದು, ಖಂಡಿತ ಖಂಡಿತ,
ಏನು ಏನು ಹೇಳ್ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಹೌದು ಖಂಡಿತ. ನಮ್ಗೆ ಇವಾಗ ತುಂಬಾ ಅಂದ್ರೆ ತುಂಬಾ ನೋಗುವ ನೋಗ ನೋವಾಗುವಂತ ವಿಚಾರ ಸರ್ ಇದು.
ಹ್ಞೂ
ನೋಡಿ, ನಮ್ಮ ಹಿರಿಯರು ಮಾಡಿದಂತ ಹಿಂದಿನಿಂದ ಅಂದ್ರೆ ಹಿಂದಿನ ನಂತರ ಸಾವಿರಾರು ವರ್ಷಗಳ ಕಾಲದಿಂದ ನಂಬಿಕೊಂಡು ಬಂದಿರುವಂತ ದೈವಾರಾಧನೆಯನ್ನ ನಮ್ಮ ಮನೆ ಮನೆತನದಲ್ಲಿ ನಮ್ಮ ಮನೆಯವರಿಗೆ ನಾವೇ ಶ್ರದ್ಧೆ ಭಕ್ತಿಯಿಂದ ನಮ್ಮ daivaradane ಬಗ್ಗೆಯನ್ನ ತಿಳಿಸ್ಕೊಡ್ಬೇಕಾದದ್ದು ಒಂದು ವಿಚಾರ.
ಹ್ಞೂ ಹೌದು ಹೌದು
ಸಿನಿಮಾ ನಾಟಕಗಳಲ್ಲಿ ನಾವು ನೋಡುವಂಥದ್ದು daivaradane ಅಲ್ಲ, ಅದು ಅದು ಒಂದು ಜಾತಿಗೆ ಒಂದು ನಿಂದನೆ ಆಗುತ್ತೆ.
ಖಂಡಿತ.
ಯಾಕಂದ್ರೆ ದೈವ ಕಟ್ಟುವಂಥದ್ದು ಮೂರು ಸಮುದಾಯ ಬರ್ತದೆ, ಒಂದು ನಲಿಕೆ ಪರವ ಪಂಬದ ಸಮುದಾಯ, ಮತ್ತೆ ಅದರಿಂದ ಮತ್ತೆ ದರ್ಶನ ಪಾತ್ರೆಗಳಿರ್ತದೆ, ಅದು ಮುಂಡಲ ಸಮುದಾಯದಿಂದ ಬರ್ತದೆ, ಅದು ದರ್ಶನ ಪಾತ್ರೆ, ಬಬ್ಬು ಸ್ವಾಮಿಗೆಲ್ಲ ದರ್ಶನ ಪಾತ್ರೆ ಮಾಡುವಂಥದ್ದು.
ಹೌದು ಹೌದು
ಇದನ್ನೆಲ್ಲ ಸಿನಿಮಾಗಳಲ್ಲಿ ಮಾಡಿದ್ರೆ, ನಾಟಕ ಸಿನಿಮಾಗಳಲ್ಲಿ ಮಾಡಿದ್ರೆ ನಮ್ಮ ಇಂದಿನ ಪೀಳಿಗೆಗೆ ಏನು ಏನನ್ನು ನಾವು ನೋಡಬಹುದು?
ಹ್ಞೂ
ದೈವಾರಾಧನೆಯನ್ನು ನೋಡಬಹುದಾ ಅಥವಾ ಮನೋರಂಜನೆಯನ್ನು ನೋಡಬಹುದಾ?
ಖಂಡಿತ ಖಂಡಿತ.
ಇದು ಇದು ಸಿನಿಮಾ ನಾಟಕದವರು ಒಂದು ತಿಳಿಯಬೇಕಾದಂತ ಒಂದು ದೊಡ್ಡ ಒಂದು ಪಾತ್ರ. ಯಾಕಂದ್ರೆ ದೈವಾರಾಧನೆಯನ್ನು ಸಿನಿಮಾಗಳಲ್ಲಿ ನಟನೆ ಮಾಡುವಾಗ ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತದೆ. ಒಂದು ಸಿನಿಮಾದಲ್ಲಿ ಒಂದು ಕೊರಗಜ್ಜನ ಪಾತ್ರವನ್ನು ಮಾಡಿದಾಗ ಅದಕ್ಕೆ ವೇಷಭೂಷಣಗಳನ್ನು ಮಾಡಿದಾಗ ಅದು ಸೀನ್ ಸರಿಯಾಗಿಲ್ಲ ರೀತಿಯಲ್ಲಿ ಕಟ್ ಮಾಡಿ ಮತ್ತೆ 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 ಮಾಡುವಂಥದ್ದು.
ಹ್ಞೂ ಹ್ಞೂ
ದೈವದ ಕಲೆಯಲ್ಲಿ ಅಂದ್ರೆ ಕೊಡಿಯಡಿಯಲ್ಲಿ ಆ ರೀತಿ ಮಾಡುವಂಥದ್ದಿಲ್ಲ. ಎಣ್ಣೆ ಬೆಲೆ ಕೊಟ್ಟ ನಂತರ ಆ ದೈವನರ್ತಕ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಅರ್ಧಲ್ ಹಾಕೊಂಡು ಬಣ್ಣ ವೇಷಭೂಷಣಕ್ಕೆ ಕೂತ್ಕೊಂಡು ಮತ್ತೆ ಗುತ್ತು ಬರ್ಕೆಯವರ ಗುತ್ತಿನರ ದೈವದ ಇತಿಹಾಸನ ಹೇಳಿ ಆಮೇಲೆ ಮೈ ಮೇಲೆ ಬರುವಂತದ್ದು ದೈವಾರಾಧನೆಗೆ ಒಂದು ನಿಯಮ.
ಹ್ಞೂ ಹೌದು
ಅದನ್ನು ಮೀರಿ ಸಿನಿಮಾಗಳಲ್ಲಿ ಮಾಡುವುದು ಒಂದು ದಂಧೆ.
ಹೌದು
ಅದು ದೈವ ಭಕ್ತಿ ಜಗತ್ತಿಗೆ ತೋರಿಸುವಂತದ್ದು daivaradane ಅಲ್ಲಲ್ಲ ನಮ್ದು.
ಹೌದು ಹೌದು
ನಮ್ಮ daivaradane ಕೇವಲ tulunadu ಇಗೆ ಮಾತ್ರ, ಸತ್ಯನಪುರ tulunadu ಇನಲ್ಲಿ.
ಖಂಡಿತ.
ಅದನ್ನು ಬಿಟ್ಟು ಬೇರೆ ರಾಜ್ಯದಲ್ಲಿ ತೋರಿಸುವಂತದ್ದು ಏನಿಲ್ಲ. ಇವರು ಈಗ ಎಷ್ಟೊಂದು ಆ ಬೆಂಗಳೂರು ಕಡೆಯಲ್ಲಿ ಎಲ್ಲೆಲ್ಲೂ ಯಾವ ಜಾಗದಲ್ಲಿ ಅಪಹಾಸ್ಯಗಳನ್ನು ಮಾಡ್ತಾರೆ ವೇಷಭೂಷಣಗಳನ್ನು ಹಾಕೊಂಡು.
ಹೌದು ಹೌದು
ಇವರು ಯಾಕೆ ಸರ್ ಯಾವ್ದ ಅದರ ವಿರೋಧ ಮಾತಾಡ್ತಿಲ್ಲ? ಇವರಿಗೆ ಮಾತಾಡ್ಬೋದಲ್ವಾ? ಇವಾಗ kaljiga ಸಿನಿಮಾದಲ್ಲಿ ಕೊರಗಜ್ಜನ ಪಾತ್ರ ಬಂತು.
ಹ್ಞೂ
ಆ ಸಿನಿಮಾ ಬಂದ ನಂತರ ಒಬ್ಬ ಯುವಕ ಯಾವುದೋ ಒಂದು ದೈವದ ವೇಷವನ್ನ ಹಾಕಿ ಸ್ಮೋಕಿಂಗ್ ಎಲ್ಲ ಮಾಡ್ಕೊಂಡು ವಿಡಿಯೋವನ್ನ ವೈರಲ್ ಮಾಡ್ತಾರೆ.
ಹೌದು ಹೌದು
ಅದರ ಬಗ್ಗೆ ಯಾಕೆ ಸರ್ ಇವರೆಲ್ಲ ಮಾತಾಡ್ತಿಲ್ಲ? ಇವರು ಮಾತಾಡ್ಬೇಕು.
ಖಂಡಿತ.
ನಮ್ ನಮ್ಗೆ ಕಲಾವಿದರ ಕಲಾವಿದರ ಮೇಲೆ ನಮ್ಗೆ ಏನು ಬೇಜಾರಿಲ್ಲ. ಅವರು ದುಡಿತಾರೆ, ಅವರು ಹೊಟ್ಟೆ ಪಾಡು ಮಾಡ್ತಾರೆ, ಮಾಡ್ಲಿ.
ಹ್ಞೂ
ಸಿನಿಮಾ ನಾಟಕ ನಾವು tulunadu ಇನಲ್ಲಿ ಬೆಳೆಸಿದವರು.
ಹೌದು
ನಾನು ಕೂಡ ಅರ್ಜುನ್ ಕಾಪಿಕಾಡ್ ಅವರ ದೊಡ್ಡ ಅಭಿಮಾನಿ ನಾನು.
ಹ್ಞೂ
ಆದ್ರೆ ದೈವ ಅಂತ ಬಂದಾಗ ನಾವು ದೈವದ ಪರವಾಗಿ ನಿಲ್ತೇವೆ, ನಾವು ವ್ಯಕ್ತಿ ಪರ ನಿಲ್ ನಿಲ್ಲಲ್ಲ.
ಹೌದು ಹೌದು ಖಂಡಿತ ಖಂಡಿತ. ಅದು ಯಾಕೆ ಅಂತ ಹೇಳಿದ್ರೆ ನೋಡಿ, ಇವರಿಂದಲೇ ಕೆಲವೊಂದು ತಪ್ಪುಗಳಾಗ್ತಾ ಇರೋದು ಅಂತಂದ್ರೆ ಇವರೇ ಮಾಡ್ತಾರೆ ಅಂತ ಹೇಳಿದ್ಮೇಲೆ ಅದೇ ಇವರೆಲ್ಲ ನಮ್ಮವರೇ, ತುಳುನಾಡಿನವರೇ ಆಗಿದ್ದಾರೆ, ಇವರೇ ಈ ರೀತಿ ತಪ್ಪುಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಬೆಂಗಳೂರವರಿಗೆ ಅಥವಾ ಬೇರೆ ಬೇರೆ ಕಡೆಯಲ್ಲಿ ಏನಾಗ್ತಾ ಇದೆ ಅವರಿಗೆ ನಾವು ಪ್ರಶ್ನಿಸಲಿಕ್ಕೆ ನಮಗೆ ನೈತಿಕತೆ ಇರೋದಿಲ್ಲ ಅಂತ.
ಹ್ಮ್ ಹೌದೌದು, ಖಂಡಿತ ಖಂಡಿತ. ಯಾಕೆಂದ್ರೆ ಇವರಿಗೇನೆ daivaradane ಬಗ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಯಾಕೆಂದ್ರೆ ಇವರು ನಾವು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ನಾವು ಸಮಾಜಕ್ಕೆ ತೋರಿಸ್ತಾ ಇದ್ದೆ. ಮೊದಲು ಇವರು ತಿಳಿಯಬೇಕು daivaradane ಏನಂತ.
ಹೌದು
ಇವರಿಗೆ ಆ ಒಂದು ನಂಬಿಕೆ ಇದ್ರೆ ನೋಡಿ, ಇವಾಗ ನಮ್ಮ ಮನೆಯಲ್ಲಿ ಒಂದು, ನಮ್ಮ ಕುಟುಂಬಕ ಮನೆಯಲ್ಲಿ ಒಂದು ಸಂಕ್ರಮಣ ಅಂತ, ಒಂದು ತಿಂಗಳಿಗೊಂದು ಸಂಕ್ರಮಣ ಅಂತ ಬರ್ತೇವೆ. ಆ ಸಂಕ್ರಮಣದಲ್ಲಿ ನಾವು ಯಾರಿಗೆ ಫೋನ್ ಮಾಡ್ಲಿಕ್ಕೆ ಕರ್ಲಿಕ್ಕಿಲ್ಲ, ಇವತ್ತು ನಮ್ಮ ಮನೆಯ ಸಂಕ್ರಮಣ ಅಂತ. ದೈವ ಭಕ್ತರಲ್ಲಿಗೆ ಬರ್ತಾರೆ.
ಹೌದು.
ದೈವದ ಪೂಜೆ ಏನು ಪುರಸ್ಕಾರ ಏನಿದೆ ಪೂನೀರು ಅಂತ ಆ ಸಂದರ್ಭದಲ್ಲಿ ಬರ್ತಾರೆ. ನಮ್ಮ ದೈವ ಅದು, ನಮ್ಮ ನಂಬಿಕೆ, ಅದನ್ನು ನಾವು ಕಲಿಸ್ಕೊಡ್ಬೇಕಂದ್ರೆ ನಮ್ಮ ಮನೆತನದಲ್ಲಿ ಕಲಿಸ್ಕೊಡ್ಬೇಕು. ಇವರು ನಿಂದನೆ ಮಾಡ್ತಾರೆ ನೋಡಿ, ನಿನ್ನೆ ಒಂದು ಆ ಮಾಯಿಲಣ್ಣನನ್ನು ಮೋಸ ಮಾಡಿ ಅವರನ್ನು ಅಲ್ಲಿಗೆ ಸನ್ಮಾನ ಮಾಡಿ ಅಂತ ಕರೆಸಿ ಅವರಿಗೆ ಅಪಮಾನ ಮಾಡಿ ಅವರನ್ನಲ್ಲೇ ಬೈಟ್ಸ್ ಅನ್ನು ತಗೊಂಡು ಇವರು ಸಮಾಜಕ್ಕೆ ಒಂದು ಏನು ಕೆಟ್ಟ ಸಂದೇಶಗಳನ್ನು ಕೊಡಿಸುವಂತದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮುಗ್ಧರಿಂದ ಕೊಡಿಸುವಂತದ್ದು.
ಹೌದು.
ನೋಡಿ, ಅವರು ಮುಗ್ಧರು, ಅವರಿಗೆ ಆ ದೈವದ ಕಲಾ ಮಾತ್ರ ಗೊತ್ತಿರುವಂತದ್ದು. ಪಾಪ ಅವ್ರಿಗೆ ಏನು ಗೊತ್ತಿಲ್ಲ, ಮಾಧ್ಯಮಂತ್ರಿ ಏನ್ ಗೊತ್ತಿಲ್ಲ. ಅವರು ಅವರ ಹತ್ರ ಬೈಟ್ಸ್ಗಳು ಸಿನಿಮೆಗೆ ಸೂಪರ್ ಅಂತ ಅವರು ಹೇಳ್ಬಿಟ್ರು. ಆದ್ರೆ ಅವರನ್ನು ನಾವು ನೇರ ಭೇಟಿಯಾದಾಗ, ನಮ್ಮ ಸಂಘಟನೆಯಲ್ಲಿ ನೇರ ಭೇಟಿಯಾದಾಗ ಅವರು ಅವರ ಮನಸ್ತಾಪವನ್ನು ಹೇಳಿದ್ರು.
ಹ್ಮ್
ಅವರ ಶಾಪ ಇವರ ಇವರನ್ನು ಬಿಟ್ಟು ಯಾವತ್ತೂ ಹೋಗಲ್ಲ. ಆ ಶಾಪ ಉಂಟಲ್ಲ ಅವ್ರಿಗೆ ಯಾವ, ಯಾಕಂದ್ರೆ ನಮ್ಮ daivaradane ಯನ್ನು, ನಮ್ಮ ನಂಬಿಕೆಯನ್ನು ನಾವು ಆ ಎಷ್ಟು ಪ್ರೀತಿಸ್ತೇವೆ, ನಮ್ಮ ತಂದೆ ತಾಯಿಯನ್ನು ಹೇಗೆ ಗೌರವಿಸ್ತೇವೋ, ನಮ್ಮ ತಂದೆ ತಾಯಿಯನ್ನು ನಾವು ನಾವು ಹೇಗೆ ಪ್ರೀತಿಸ್ತೇವೋ ಹಾಗೆ ನಮ್ಮ ದೈವರು. ನೋಡಿ, ಒಂದು ವಿಚಾರ ಉದಾಹರಣೆ ಕೊಡುವುದಾದ್ರೆ, ನನ್ನ ತಂದೆ ತಾಯಿಯನ್ನು ನಾನು ಆಶ್ರಮದಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೇನೆ, ಅನಾಥಾಶ್ರಮದಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೇನೆ? ಖಂಡಿತವಾಗಿಲ್ಲ.
ಹ್ಮ್
ಹಾಗೇನೆ daivaradane ಕೂಡ ಎಲ್ಲೆಲ್ಲೂ ಪ್ರದರ್ಶನದಲ್ಲಿ ಕಾಣುವಂಥದ್ದಲ್ಲ, ಅದು ನಮ್ಮ ಮನೆತನದಲ್ಲಿ ಇರಬೇಕು. ನಮ್ಮ ಜಾಗ ಊರಿನಲ್ಲಿ ಯಾವ್ದು ದೇವಸ್ಥಾನ ಇದೆ ಆ ಜಾಗದಲ್ಲಿ ಆ ಭಕ್ತಿ ಇದ್ರೆ ನಾವು ಅಲ್ಲಿಗೆ ಹೋಗಿ ಅದನ್ನು ನೋಡ್ಬೇಕು, ಅದನ್ನು ಕಲಿಸ್ಲಿ.
ಹೌದು ಹೌದು.
ಇವರು ಸಿನಿಮಾ ಮಾಡುವುದಾದ್ರೆ ಅದರ ಕಥೆಯನ್ನ ತೋರಿಸ್ಲಿ, ನಮ್ಗೆ ಅದರ ವಿರುದ್ಧವಿಲ್ಲ, ತೋರಿಸ್ಲಿ.
ಹ್ಮ್
ಆದ್ರೆ ವೇಷಭೂಷಣ ಕೊಡಿಯಡಿಯಲ್ಲಿ ಏನು ಮಾಡ್ತಾರೋ ಅದನ್ನು ಬಳಸುವುದು ತಪ್ಪು, ತಪ್ಪು, ತಪ್ಪು.
ತಪ್ಪು.
ಅದು ಯಾರೇ ಆದ್ರೂ ತಪ್ಪೇ
ಹೌದು ಹೌದು ಹೌದು. ಖಂಡಿತ ಖಂಡಿತ. ಹೌದು ಹೌದು ಹೌದು.
ಅಲ್ವಾ?
ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ನಂಬಿಕೆಯ ಮೇಲೆ ಒಂದು ಘಾಸಿ ಆಗ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗ ಈಗ ಇವರೆಲ್ಲ ಬಳಕೆ ಮಾಡ್ತಾ ಇರೋದು ನೆಕ್ಸ್ಟ್ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಈ ತ ಇದೇ ರೀತಿ ಮಾಡ್ತಾರೆ, ಇದೊಂದು ಛದ್ಮವೇಷ ಥರ ಆಗ್ಬಿಡುತ್ತೆ.
ಹೌದೌದು, ಖಂಡಿತ
ಆಗ ನಮ್ಮ ನಂಬಿಕೆಯಲ್ಲಿದೆ ನಂಬಿಕೆ.
ಹೌದು. ಇವಾಗ
ಹೌದು ಹೌದು, ಹೇಳಿ.
ಏಯ್ಟಿ ಪರ್ಸೆಂಟ್ ಹಾಳಾಗಿ ಹೋಗಿದೆ ಸರ್. ಏಯ್ಟಿ ಪರ್ಸೆಂಟೇಜ್ ಹಾಳಾಗಿ ಹೋಗಿದೆ ಅಂದ್ರೆ ಅದು ಸಿನಿಮಾ ನಾಟಕಗಳಿಂದಲೇ ಆಗಿರೋದಂತೂ ನಾನು ನೇರ ಆರೋಪ ಮಾಡ್ತೇನೆ, ಸಿನಿಮಾ ನಾಟಕಗಳಿಂದ.
ಹ್ಮ್
ಯಾಕೆಂದ್ರೆ ನೋಡಿ, ಯಾರಿಗೂ ಪಂಜುರ್ಲಿ ಅಂತ ಮುನ್ನೆ ಕೋಲಾರದಲ್ಲಿ ಪಂಜುರ್ಲಿ ವೇಷ ಹಾಕಿಕೊಂಡು ಕುಣಿತಾನೆ, ಅವನಿಗೆ ನಾನು ಕರೆ ಮಾಡ್ತೇನೆ, ನೀವು ಈಗ ಮಾಡುದು ತಪ್ಪು. ಅವನು ಹೇಳ್ತಾನೆ ಇದು ಕಾಂತಾರದ ಪಂಜುರ್ಲಿ ಅಂತ. ಅಂದ್ರೆ ತುಳುನಾಡಿನ ಪಂಜುರ್ಲಿ ಅಂತ ಅವನಿಗೆ ಗೊತ್ತಿಲ್ಲ, ಕಾಂತಾರದ ಪಂಜುರ್ಲಿ ಅಂತ ಅವನು ಆ ಪದವನ್ನು ಬಳಸ್ತಾನೆ.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ರಿಷಬ್ ಶೆಟ್ಟಿ ಅವರು ಕೂಡ ಅದರ ಮೇಲೆ ಗಂಭೀರವಾಗಿ ಕ್ರಮವನ್ನು ತಗೊಳ್ಬೇಕು. ನಾನು ಸಿನಿಮಾ ಮಾಡಿದ್ದೇನೆ, ಇದನ್ನು ಯಾರು ಅಪಹಾಸ್ಯ ಮಾಡಿದ್ರೆ ಅವರ ಮೇಲೆ ಪ್ರಕರಣ ದಾಖಲಾತಿ ಅವರು ಮಾಡ್ಬೇಕು ಅಲ್ವಾ?
ಹೌದು ಹೌದು ಹೌದು.
ಸಾವಿರಾರು ಸಾವಿರಾರು ಕೋಟಿ ಲಾಭ ಪಡೆದಿದ್ದಾರೆ ರಿಷಬ್ ಶೆಟ್ಟಿ ಅವರು, ಅವರು ಮಾಡ್ಬೇಕು ಇದರ ಬಗ್ಗೆ. ಆ ಏನ್ ತಪ್ಪಾಗಿದೆ ಅವರ ಬಗ್ಗೆ ಕ್ರಮವನ್ನು ಅವರು ತಗೊಳ್ಬೇಕು. ಯಾವ ಇಷ್ಟೊಂದು ಅಪಹಾಸ್ಯ ಯಾವುದಾದ್ರೂ ನಾಟಕ ಸಿನಿಮಾದವರು ಇದ ಇವರ ಇದರ ಬಗ್ಗೆ ಮಾತಾಡಿದಾರಾ? ಇಲ್ಲ. ಇವಾಗ daivaradane ಸಂರಕ್ಷಣೆ ವೇದಿಕೆ ಯುವಕರು, ಆ ಹೆಣ್ಮಕ್ಳೆಲ್ಲ, ಚಿಕ್ಕ ಚಿಕ್ಕ ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಹುಡುಗರು, ಅಥವಾ ಆ ಈಗ ಕೆಲವರೊಂದು ಆ್ಯಡ್ ಆಗಿದ್ದಾರೆ, ಅವರಿಗೆ ಗೊತ್ತಾಗಿದೆ daivaradane ಏನು ಅಂತ ಗೊತ್ತಾಗಿದೆ, ಬಂದಿದ್ದಾರೆ, ಆ ಸಂಘಟನೆ ಜೊತೆ ಕೈ ಜೋಡಿಸಿದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್
ಅವರಿಗೆ ಆ ಒಂದು ಅರಿವಾಗಿದೆ daivaradane ಏನು ಅಂತ. ಇವರಿಗೆ ಯಾಕೆ ಇನ್ನೂ ಕೂಡ ಅರಿವಾಗಿಲ್ಲ? ಇವರು ಇವರನ್ನೇ ಸ್ಪಷ್ಟನೆ ಮಾಡ್ತಾರೆ, ನಾವು ಮಾಡ್ತಿರುವುದು ಸರಿ ಸರಿ ಅಂತ. ಏನು ಸರಿ?
ಹ್ಮ್ ಹ್ಮ್ ಹ್ಮ್
daivaradane ಯನ್ನು ನಾವು ನಾವು ಪಾಕಿಸ್ತಾನದಲ್ಲಿ ನೇಮ ನೋಡ್ಲಿಕ್ಕಿಲ್ಲ, ದುಬೈಯಲ್ಲಿ ನೇಮ ನೋಡ್ಲಿಕ್ಕಿಲ್ಲ, ಅಲ್ಲಿ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಅದನ್ನು ಇವರು ಮೊದಲಾಗಿ ತಿಳಿದುಕೊಳ್ಬೇಕು. ಮತ್ತೊಂದು ಏನಂದ್ರೆ ನೋಡಿ, ಆ ಮುಗ್ಧ ಸಮುದಾಯ ಮೇಲೆ ಇದು ದಾಳಿ, ಇದು ಮುಗ್ಧ ಸಮುದಾಯದ ಮೇಲೆ ದಾಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಲಿಕೆ ಪರವ ಸಮುದಾಯದವರಿಗೆ ರಾಜಕೀಯ ಬಲ ಇಲ್ಲ. ಮೊನ್ನೆ ಕತ್ತಲ್ ಸರ್ ಅವರು ಹೇಳಿದ್ರು, ರಾಜಕೀಯ ಬಲ ಖಂಡಿತವಾಗ್ಲಿ ಇಲ್ಲ.
ಹೌದು
ಯಾಕಂದ್ರೆ ಅವರನ್ನು ಅಷ್ಟು ನಮ್ಗೆ ಹಿಂದಿನ ಕಥೆಯಲ್ಲಿ ಅಷ್ಟೊಂದು ನೋವಿದೆ ನೋಡಿ. ಇವಾಗ ಒಂದು ಕೆಲವರು ಆ ಆ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರು ಚಿನ್ನ ಹಾಕ್ತಾರೆ, ಬಂಗಾರ ಹಾಕ್ತಾರೆ.
ಹೌದು ಹೌದು
ಒಂದು ದೈವ ನರ್ತಕ ಆ ಸಂಜೆ ಹೊತ್ತಲ್ಲಿ ಅವನು ದೈವ ಎಣ್ಣೆ ಬಲಿ ಆದ ನಂತರ ಅವನು ವೇಷಕ್ಕೆ ಕೂತ್ಕೊಂಡಾಗ ಒಂದು ಸಾಧಾರಣ ಒಂದು ಹತ್ತರಿಂದ ಒಂಬತ್ತರಿಂದ ಹತ್ತು ಗಂಟೆ ಆಗ್ತದೆ.
ಹೌದು.
ಅವನು ಪಿರಿಕೋಲ ಅಂತ, ಪಿರಿಕಟ್ಟು ಕೋಲ ಅಂತ ಇದೆ, ಅಂದ್ರೆ ಹಾಲು ಕೊಡುವಂತದ್ದು ಲಾಸ್ಟ್.
ಹ್ಮ್
ಅಲ್ಲಿ ತನಕ ಅದು ಇಪ್ಪತ್ನಾಲ್ಕು ಗಂಟೆ ಕೂಡ ಕುಣಿ ಕುಣಿತಾನೆ ಅವನು. ಹೊಟ್ಟೆಕ್ಕೆ ಊಟ ಇಲ್ಲ, ನೀರು ಕುಡಿಲಿಕ್ಕಿಲ್ಲ. ಅವನು ಅಷ್ಟು ಕಷ್ಟಪಟ್ಟು ಒಂದೇ ಒಂದು ರಾತ್ರಿ ಇಡೀ ರಾತ್ರಿ ಹಗಲು ಕುಣಿತಾನೆ. ಅವನಿಗೆ ಒಂದು ಹತ್ತು ಇಪ್ಪತ್ತು ಸಾವಿರ ಕೊಟ್ಟರೆ ಏನು ಉರಿ ಬರ್ತದೆ ಇವರಿಗೆ? ಹ ಅದು ದೈವದ ಕಾಲದಲ್ಲಿ ಇವರು ಸಿನಿಮಾಗಳಲ್ಲಿ ಅಪಹಾಸ್ಯ ಮಾಡಿ ಅಷ್ಟು ಹಣ ಮಾಡುದಾದ್ರೆ ಅವರು ನಿಯತ್ತಾಗಿ ಮಾಡುವ ಕೆಲಸವನ್ನು ಇವರು ಟೀಕಿಸ್ತಾರಲ್ವಾ, ಇವರಿಗೆ ನೋವಾಗಲ್ವಾ?
ಖಂಡಿತ ಖಂಡಿತ ಹೌದು
ಒಂದು ಮುಗ್ಧ ಸಮುದಾಯದ ಮೇಲೆ ನಿರಂತರ ದಾಳಿ, ದಾಳಿಯ ಮೇಲೆ ದಾಳಿ, ದಾಳಿಯ ಮೇಲೆ ದಾಳಿ ಆಗ್ತಾ ಇದೆ ಸಿನಿಮಾ ನಾಟಕಗಳಲ್ಲಿ. ನಾವು ಕಲಾವಿದರ ಮೇಲೆ ಯಾವುದೇ ನಮ್ಗೆ ದ್ವೇಷ ಇಲ್ಲ, ಕಲಾವಿದರನ್ನು ನಾವು ದ್ವೇಷಿಸುವುದೇ ಇಲ್ಲ.
ಹೌದು ಹೌದು.
ಅವರ ಹೊಟ್ಟೆಪಾಡು ನಾವು ಕೂಡ ಕಲಾವಿದರೆ, ಒಂದು ಭಾಗದಲ್ಲಿ ನಾವು ಕೂಡ ಕಲಾಪಾತ್ರವನ್ನು ಮಾಡ್ಕೊಂಡು ಬಂದವರೇ.
ಹ್ಮ್ ಹೌದು ಹೌದು.
ಆದ್ರೆ ದೈವವನ್ನು ಬಳಸುವಾಗ ನೂರು ಬಾರಿ ಯೋಚಿಸಬೇಕು. ಇದು ಇನ್ನೊಬ್ಬರಿಗೆ ದಾಸಿ ಆಗುವಂತದ್ದು ವಿಚಾರ, ಇನ್ನೊಬ್ಬರಿಗೆ ನೋವಾಗುವಂತ ವಿಚಾರ, tulunadu ಇನ daivaradane ಗೆ ನೋವಾಗುವಂತ ವಿಚಾರ. ಇದನ್ನು ನಾವು ಬಳಸಬಾರ್ದು. ಎಲ್ಲಿ ಬಳಸಬೇಕು ಅಲ್ಲೇ ಬಳಸಬೇಕು. ಇವರಿಗೆ ಕುತ್ತಾರಿನ ನೋಡಿ, ಮೊನ್ನೆ ಒಬ್ಬ ಬೆಂಗಳೂರಿನಲ್ಲಿ ಹೋಗಿ ಕೊರಗಜ್ಜ ಮತ್ತು ಪಂಜುರ್ಲಿಯನ್ನು ನಂಬಿದ. ಅಂದ್ರೆ ಕೊರಗಜ್ಜನ ಎಡಭಾಗದಲ್ಲಿ ಪಂಜುರ್ಲಿ ನಂಬಿದ. ಅವನಿಗೆ ಫೋನ್ ಮಾಡಿದಾಗ ಹೇಳಿದಾನೆ, ನಿಮ್ಗೆ ನಾವೇನು ಬಿಟ್ಟು ಕೊಟ್ಟಿದ್ದೇವಾ, ನಾನು ಕುತ್ತಾರಿಗೆ ಬಂದಿದ್ದೇನೆ, ಕುತ್ತಾರಿನಲ್ಲಿ ನನಗೆ ಕೊರಗಜ್ಜನ ನೋಡಿ ಇಷ್ಟವಾಯ್ತು, ನಾನು ಅದಕ್ಕೆ ಕೊಂಡೋಗಿ ಅಲ್ಲಿ ನಂಬಿದೆ. ನೋಡಿ ಎಷ್ಟು ಎಷ್ಟು ಆಲಕ್ತ ಇದೆ ಅಂದ್ರೆ ನಮ್ಮ ಸಂಸ್ಕೃತಿ.
ಹ್ಮ್
ನೋಡಿ ಒಂದು ವಿಚಾರ ನನ್ಗೆ ಮನಸ್ಸು ನೋಡಿ, ಇವಾಗ ಒಂದು ಬೇರೆ ಎರಡು ಧರ್ಮವನ್ನು ತಗೊಂಡಾಗ, ಮುಸಲ್ಮಾನ ಧರ್ಮ ಆಗ್ಲಿ ಅಥವಾ ಕ್ರಿಶ್ಚಿಯನ್ ಧರ್ಮ ಆಗ್ಲಿ, ಇವಾಗ ಈದ್ ಮಿಲಾದ್ ಅಂತ ಅವರು ರ್ಯಾಲಿ ಮಾಡ್ತಾರೆ.
ಹ್ಮ್
ಅವರ ಟ್ಯಾಬ್ಲದಲ್ಲಿ ಎಲ್ಲಾದ್ರೂ ಅವರ ದೇವರನ್ನು ಬಳಸ್ತಾರಾ?
ಹೌದು
ಇಲ್ಲ. ಕ್ರಿಶ್ಚಿಯನ್ ಅವರು ಎಲ್ಲಾದ್ರೂ ಅವರ ಟ್ಯಾಬ್ಲೋಗಳನ್ನು ಬಳಸ್ತಾರ? ನಮ್ಮ ಹಿಂದೂಗಳಲ್ಲಿ ಎಲ್ಲಿ ಹೋದ್ರೂ ಯಾವ ಟ್ಯಾಬ್ಲೋದಲ್ಲಿ ದೈವ ಬೇಕು, ದೇವರು ಬೇಕು, ಅಪಹಾಸ್ಯ ಅಪಹಾಸ್ಯ ಅಪಹಾಸ್ಯ. ನಮ್ಮಲ್ಲಿ ನಾವೇ ಅಪಹಾಸ್ಯ ಮಾಡಿದ್ರೆ, ನಮ್ಮ ದೇವರಿಗೆ ನಾವೇ ನಿಂದನೆ ಮಾಡುವುದಾದ್ರೆ ನಮ್ಮಲ್ಲಿ ಏನಿದೆ ಅನ್ನುವಂಥದ್ದು ನಮ್ಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ನೋವು ನೋವಾಗುವಂತ ವಿಚಾರ. ನಾವು ಕೂಡ ಆ ಸಣ್ಣ ಪುಟ್ಟ ಕೆಲಸ ಮಾಡುವವರು, ಆದ್ರೆ ನಾವು daivaradane ಬಗ್ಗೆ ಎಷ್ಟೊಂದು ಚಿಂತನೆ ಮಾಡ್ತೇನೆ ಅಂದ್ರೆ, ದೈವಾರಾಧನೆಯನ್ನು ಅಪಹಾಸ್ಯದ ರೀತಿಯಲ್ಲಿ ನಮ್ಗೆ ನೋಡ್ಲಿಕ್ಕೆ ಎಲ್ಲೂ ಇಲ್ಲ. ಅದು ನಾಟಕ ಆಗ್ಲಿ ಸಿನಿಮಾ ಆಗ್ಲಿ ಅದನ್ನು ವಿರೋಧ ಮಾಡ್ತೇವೆ, ಮುಂದೆ ಕೂಡ ಮಾಡ್ತೇವೆ. ಇವರಲ್ಲಿ ಬದಲಾವಣೆ ಆಗ್ಬೇಕು ಸರ್. ಇವರಲ್ಲಿ ನಾವು ಮಾಧ್ಯಮದ ಮುಖಾಂತರ ಏನ್ ಹೇಳುದಂದ್ರೆ ನೋಡಿ, ನೀವು ಕೂಡ ನೋಡ್ತಿದ್ರಿ ಸಮಾಜದಲ್ಲಿ ಎಷ್ಟೊಂದು ಹೆಣ್ಮಕ್ಳೆಲ್ಲ ದೈವವನ್ನ ವೇಷ ಹಾಕೊಂಡು ಬಳಸುವಂತ ಕುಣಿಯುವಂತದ್ದು. ನಾವು ಅವರಿಗೆ ಏನಾದ್ರೂ ಹೀಗೆ ಮಾಡಬೇಡಮ್ಮ, ಇದು ತಪ್ಪು ಅಂತ ಹೇಳಿದಾಗ ನಮ್ಮ ಮೇಲೆ ಕೆಲವರು ಗೊತ್ತಿಲ್ಲದವರು ಬುದ್ಧಿಜೀವಿಗಳು ಸುಮಾರು ಬರ್ತಾರೆ. ನೀವು ಅವರನ್ನು ಹೇಗೆ ಮಾತಾ ಅವರಿಗೆ ಆ ರೀತಿಯಲ್ಲಿ ಮಾತಾಡೋದು, ನೀವು ತಪ್ಪು ತಪ್ಪು ಅಂತ ಅವರು ಮಾಡಿದಾಗಾದ್ರೆ ಸರಿಯಾ? ನಾವು ಕೂಡ ಈಗ ನಾವು ನಾಡು ನಾನು ಕೂಡ ದೈವ ಕಟ್ಟುವ ಜಾತಿಯಲ್ಲಿ ಇರುವಂತವನು ಅಲ್ವಾ? ನಾನು ದೈವ ಕಟ್ಟಲ್ಲ, ನಂದು ಕೆಲಸ ಬೇರೆನೆ, ನಾನು ದೈವ ಕಟ್ಟಲ್ಲ. ಹಾಗಂತ ನಾನು ಆ ಜಾತಿಯಲ್ಲಿ ಹುಟ್ಟಿದ್ದೇನೆ ಅಂತ ಹೇಳಿ ಎಲ್ಲೆಲ್ಲೂ ಛದ್ಮವೇಷ ಮಾಡ್ಕೊಂಡು ನಾನು ದೈವ ನರ್ತಕ, ನಾನು ದೈವ, ನನ್ನ ನಮ್ಮ ಜಾತಿಯವರೆಲ್ಲ ದೈವ ವೇಷ ಹಾಕುವವರು, ನಾನು ಕೂಡ ಹಾಕೊಂಡು ಹೋಗ್ತೇನೆ, ಏನಾಗಲ್ಲ, ನನಗೆ ಕೂಡ ಮನೋರಂಜನೆ ಮಾಡ್ಬೋದು. ಅದು ಮನೋರಂಜನೆ ವಸ್ತಲ್ಲ. daivaradane ಅನ್ನೋದು ಮೂಲ ನಂಬಿಕೆ, ಅದಕ್ಕಾದಂತ ಒಂದು ಇತಿಹಾಸ ಇದೆ, ಅದಕ್ಕಾದಂತ ಕಟ್ಟುಪಾಡಿದೆ. ಹದಿನಾರು ವರ್ಗ ಬೇಕು, ಹದಿನಾರು ಕಟ್ಟುಪಾಡಿದೆ. ಆ ಅದು ಎಲ್ಲಿ ಯಾವ ಜಾಗದಲ್ಲಿ ಆಗ್ಬೇಕು daivaradane, ಆ ಜಾಗದಲ್ಲಿ ಆಗಿದ್ರೇನೆ ಅದು ಒಂದು ಅದ್ಭುತ ಶಕ್ತಿ, ಅದನ್ನ ನೋಡ್ಲಿಕ್ಕೆ ಒಂದು ಖುಷಿ. ಇವಾಗ ನೋಡಿ, ಮೊಬೈಲ್ ನಲ್ಲಿ ಆ ಮೊಬೈಲ್ ನಲ್ಲಿ ವಿಡಿಯೋ ಮಾಡಿ ನಮ್ಗೆ ನೋಡುವಂತ daivaradane ಅಲ್ಲ.
ಹೌದು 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 ಹೌದು, ಖಂಡಿತ ಖಂಡಿತ.
ಅಲ್ವಾ ಸರ್?
ಯಾಕೆಂತ ಹೇಳಿದ್ರೆ ನಾವೀಗ ಒಂದು ಈಗ ದೈವ ನರ್ತನ ಇದೆ ಅಥವಾ ಕೋಲ ಸೇವೆ ಇದೆ ಅಂತ ಹೇಳಿದ್ರೆ ನಾವು ಹೋಗಿ ಒಂದು ಒಂದು ಎಂಟು ಗಂಟೆ ಸ್ಟಾರ್ಟ್ ಆಗ್ತದೆ ಅಂತೇಳಿ ಆರು ಗಂಟೆ ಕೂತ್ಕೊಂಡು ಬಿಡ್ತೀವಿ. ಯಾಕೆಂದ್ರೆ ಅಷ್ಟು ನಮಗೆ ಪ್ರೀತಿ, ನಂಬಿಕೆ, ಒಂದು ಭಯ ಎಲ್ಲವೂ ಇರುತ್ತೆ. ಅಲ್ಲೇ ಎದುರೆದುರು ನೋಡಿದ್ರೇನೆ ಅದೊಂದು ಖುಷಿಯೇ ಬೇರೆ ಅದರದ್ದು.
ಖಂಡಿತ ಖಂಡಿತ. ನಾನೊಂದು
ಹೇಳಿ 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 ಹೇಳಿ
ನಾನೊಂದು ಮೊನ್ನೆ ಒಂದು ನೇಮಕ್ಕೆ ಹೋದಾಗ ಒಬ್ಬ ಚಿಕ್ಕ ಹುಡುಗ, ಅಂದ್ರೆ ಅವನಿಗೆ ವಯಸ್ಸೊಂದು ಹದಿನೈದರಿಂದ ಹದಿನಾರು ವಯಸ್ಸು ಇರ್ಬೋದು ಆ ಹುಡುಗನಿಗೆ. ಎಲ್ಲ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ರು. ನಾನು ಅದನ್ನೇ ನೋಡ್ತಾ ಇದ್ದೆ, ಏನಪ್ಪ ಇದು ಎಂತ ಕರ್ಮಕಾಂಡವನ್ನು ನೋಡ್ತಿದ್ದೆ. ನಾನು ಆ ಹುಡುಗನ ಹತ್ರ ಸುಮ್ಮನೆ ಅವನ ಹುಡುಗನ, ಸರ್ ನೀವು ದೈವಾರಾಧನೆಯಲ್ಲೆಲ್ಲ ಮಾತಾಡ್ತಿರಲ್ಲ, ಹೌದಪ್ಪ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಸರ್ ನೋಡಿ ಸರ್ ವಿಡಿಯೋ ಇರ್ಲಪ್ಪ, ಏನ್ ಮಾಡುದು ನಮ್ಮ ಇದೆ. ಆ ತಕ್ಷಣ ಆ ಹುಡುಗ ಹೋಗಿ ಅವ ಹೆಣ್ಮಕ್ಳಿಗೆಲ್ಲ ಹೇಳ್ತಾನೆ, ನೋಡಿ ಇದು ವಿಡಿಯೋ ಮಾಡುವಂತದ್ದು ಸ್ಥಳ ಅಲ್ಲ, ಇದು ದೈವದ ಕಲಾ, ಇಲ್ಲಿ ಭಕ್ತಿಯಿಂದ ಶ್ರದ್ಧೆ ಭಕ್ತಿಯಿಂದ ನೋಡಿ ಅಂತ ಆ ಹುಡುಗ, ಆ ಚಿಕ್ಕ ವಯಸ್ಸಿನ ಹುಡುಗ ಮಕ್ಕಳಿಗೆ ಬುದ್ಧಿಯಲ್ಲಿ ಆ ತಕ್ಷಣನೇ ಅವರು ವಿಡಿಯೋವನ್ನ ಮಾಡುವುದನ್ನು ನಿಲ್ಲಿಸಿಬಿಟ್ರು. ಆ ಚಿಕ್ಕ ಮಗುವಿಗೆ ಅರಿವಾದಂತ ವಿಚಾರಗಳು ಇವರಿಗೆ ಯಾಕೆ ಇನ್ನೂ ಅರಿವಾಗಿಲ್ಲ? ಅರಿವಾಗ್ಬೇಕು. daivaradane ಅನ್ನುವಂಥದ್ದು ನಾವು ಎಲ್ಲೂ ಕೂಡ ಸಿನಿಮಾದಲ್ಲಿ ಎಲ್ಲ ಕಡೆ ಈಗ ಹೋಗಿ ಆಗಿದೆ. ಕಾಂತಾರದ ಪಂಜುರ್ಲಿ ಅಂದ್ರೆ ಇಡೀ ರಾಜ್ಯಕ್ಕೆ ಹೋಗಿ ಆಗಿದೆ. ಇವರು ಜಗತ್ತಿಗೆ ತೋರಿಸ್ಬಿಟ್ರು ತೋರಿಸ್ಬಿಟ್ರು ಭಕ್ ದೈವ ಭಕ್ತಿಯಾಗಿ ಅಲ್ಲ, ಅಪಹಾಸ್ಯದ ರೀತಿಯಲ್ಲಿ ಸಿನಿಮಾ ನಾಟಕದವರು ತೋರಿಸ್ಬಿಟ್ರು ಇಡೀ ಜಗತ್ತಿಗೆ. ದೈವ ಭಕ್ತಿಯಾಗಿ ತೋರಿಸುವುದು ಆ ರೀತಿ ಅಲ್ಲ. daivaradane ಅನ್ನುವುದು ಅದು ನಮ್ಮ ನಂಬಿಕೆಯ ಮೂಲವಾಗಿ ಬರುವಂತದ್ದು daivaradane.
ಇದನ್ನು ಎಲ್ಲರೂ ತಿಳಿಯ ತಿಳಿಯಬೇಕಾದಂತ ವಿಚಾರ. ದೈವ ಅನ್ನುವಂತ ಶಕ್ತಿ ಯಾರನ್ನು ಬಿಟ್ಟು ಕೊಟ್ಟಿಲ್ಲ. ದೈವ ಇವತ್ತವರಿಗೆ ಒಳ್ಳೆ ದಿನಗಳು ಇದೆ, ಹಣ ಆಗ್ತದೆ, ಮಾಡ್ಲಿ. ಮುಂದೊಂದು ದಿನ ದೈವ ಖಂಡಿತವಾಗಿ ಇವರನ್ನು ಯಾರನ್ನು ಬಿಡುವುದಿಲ್ಲ. ಅಪಹಾಸ್ಯ ಮಾಡಿದವರನ್ನು ಯಾವತ್ತೂ ದೈವ ಬಿಟ್ಟಿದ್ದಿಲ್ಲ.
ಹೌದು ಹೌದು ಹೌದು, ಅನುಭವ ಆಗ್ಲೇಬೇಕು ಖಂಡಿತವಾಗ್ಲೂ, ಅನುಭವ ಆದ್ರೇನೆ ಗೊತ್ತಾಗುತ್ತೆ ಅಂತ.
ಕೆಲವರು ಪ್ರಶ್ನೆ ಆ ಹಾ ಅನುಭವ ಆಗ್ತದೆ, ಆಗಿದೆ. ಇನ್ನು ಬೆಂಗಳೂರು ಮೈಸೂರಲ್ಲಿ ಆಗಿದಂತ ಆ ಕೊರಗಜ್ಜನನ್ನು ಬಳಸಿ ಅವರಿಗೆ ಏನು ಅಪಹಾಸ್ಯ ಮಾಡಿದ್ರು, ಮಾದ ಇಟ್ರು, ಏನೇನು ಇಟ್ರು ಅಲ್ಲಿ ಕೊರಗಜ್ಜನಿಗೆ. ಆದ್ರೆ ಇವತ್ತಿನ ದಿನಗಳಲ್ಲಿ ಅವರು ಒಂದು ಹೊತ್ತಿನ ಊಟಕ್ಕಾಗಿ ಪರದಾಡುವಂತ ಪರಿಸ್ಥಿತಿ ಮೈಸೂರಲ್ಲಿ ಕೊರಗಜ್ಜನ ಕ್ಷೇತ್ರ ನಂಬಿದವರೇ ಆಗ್ತಾ ಇದೆ.
ಹೌದು ಹೌದು ಹೌದು
ನೆಲಸಮವಾಗಿ ಹೋಯ್ತು ದೈವ ಅಲ್ಲಿ. ದೈ ಆ ಅಜ್ಜನ ನಿಲ್ಲಿಲ್ಲ ತನಿಯ ಅಲ್ಲಿ ಅವನಿಗೆ ಅಲ್ಲಿ ಸ್ಥಳನೇ ಅಲ್ಲ. ಅವನಿಗೆ ಗೊತ್ತಾಯ್ತು ಇನ್ನು ನನ್ನನ್ನು ಅಧರ್ಮ ಮಾಡ್ತಾರೆ ಇಲ್ಲ, ಅವರಿಗೆ ಸರಿಯಾದ ಪಾಠವನ್ನು ಅಲ್ಲಿ ಅಜ್ಜನೇ ಕಲ್ಪಿಸಿಕೊಟ್ಟ.
ಹೌದು
ಅದು ನಮ್ಗೆ ಒಂದು ಖುಷಿ ವಿಚಾರ.
ಹೌದು,
ಹಾಗೆ ಇವರಿಗೂ ಕೂಡ ಆ ಪರಿಸ್ಥಿತಿಗಳು ಬರಬೇಕು.
ಖಂಡಿತ ಖಂಡಿತ.
ಹಾಗಾದ್ರೆ ಸಲ್ ಎಲ್ಲವೂ ಸರಿಯಾಗ್ತದೆ ಸರ್.
ಹೌದು ಹೌದು ಸರ್, ಈಗ ನಾನು ಕೇಳೋದು, ಇನ್ನು ಕಾಂತಾರ ಟೂ ಸಿನಿಮಾ ಕೂಡ ಬರ್ತಾ ಇದೆ, ಎಲ್ಲಾದರೂ ಈ ರೀತಿಯಾದ ಅಪಹಾಸ್ಯಗಳಿದ್ದರೆ ಖಂಡಿತವಾಗ್ಲೂ ನೀವೆಲ್ಲ ವಿರೋಧಿಸ್ತೀರಾ? ಅಂದರೆ ನಿಮ್ಮ ಸಮುದಾಯ ಅದರ ಜೊತೆಗೆ ಬೇರೆ ಬೇರೆ ಸಂಘಟನೆಗಳಿದೆ, tulu ಸಂಘಟನೆಗಳಿದೆ, ಅದರ ಜೊತೆಗೆ ಆರಾಧನಾ ಸಂಘಟನೆಗಳು ಕೂಡ ಇದೆ, daivaradane ಸಂಘಟನೆಗಳು ಕೂಡ ಇದೆ, ಎಲ್ಲ ವಿರೋಧ ವ್ಯಕ್ತಪಡಿಸಲಿಕ್ಕೆ ರೆಡಿಯಾಗಿದ್ದೀರಾ ಹೇಗೆ ಅಂತ?
ನಾವು ರೆಡಿ ಆಗಿದ್ದೇವೆ ಸರ್. ಅವರ ಜೊತೆ ಮಾಫಿಯಾ ಒಟ್ಟಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರ ಜೊತೆ ಮಾಫಿಯಾದ ಮಾಫಿಯಾದ ಒಂದು ಬಲದಿಂದ ಅವರು ಮಾಡುವಂತದ್ದು. ನಾವಿದ್ದೇವೆ, ನೀವು ಮಾಡಿ, ನಾವಿದ್ದೇವೆ, ನೀವು ದೈವದ ಸಿನಿಮಾವನ್ನು ಮಾಡಿ, ಯಾರು ಏನು ಕಿತ್ಕೊಳ್ತಾರೆ ಕಿತ್ಕೊಳ್ಳಿ ಅಂತ ಹೇಳಿ ಅವರಿಗೆ ಧೈರ್ಯ ಕೊಡುವವರಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರ ಹಿಂದೆ ನಿರಂತರವಾಗಿ ಅಲ್ಲಿ ಒಂದು ಷಡ್ಯಂತ್ರ ನಡೀತಾನೇ ಇದೆ, ಅವರ ಹಿಂದೆ ಇದೆ.
ಹ್ಮ್ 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 ಹ್ಮ್
ಇಲ್ಲವಾದ್ರೆ ರಿಷಬ್ ಶೆಟ್ಟಿ ಅವರಿಗೂ ಕೂಡ ಗೊತ್ತಿರ್ಬೇಕು ದೈವ. ರಿಷಬ್ ಶೆಟ್ಟಿ ಅವರಿಗೆ ಆ ನಮ್ಮ daivaradane ಬಗ್ಗೆ ಏನು ಗೊತ್ತಿರ್ಲಿಕ್ಕಿಲ್ಲ, ಬಹುಶಃ ನನ್ನ ಪ್ರಕಾರ ಅವರಿಗೆ ಏನು ಗೊತ್ತಿರ್ಲಿಕ್ಕಿಲ್ಲ. ಅವರಲ್ಲಿ ಒಂದು ಪಂಜುರ್ಲಿ ಬಗ್ಗೆ ಒಂದು ಇತಿಹಾಸವನ್ನು ಹೇಳಿ ಅಂತ ಹೇಳಿದ್ರೆ ರಿಷಬ್ ಶೆಟ್ಟಿ ಅವರಿಗೆ ಖಂಡಿತವಾಗಿ ಉತ್ತರ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಯಾಕಂದ್ರೆ ಅವರಿಗೆ daivaradane ಬಗ್ಗೆ ಗೊತ್ತಿಲ್ಲ. ಅವರು ಸಿನಿಮಾವನ್ನು ಮಾಡಿದ್ದಾರೆ, ಅವರಿಗೆ ಒಂದು ಯಾರಾದ್ರೂ ಒಂದು ಬಲ ಕೊಡ್ಬೋದು, ಮಾಡಿ ನಾವಿದ್ದೇವೆ ಸಿನಿಮಾಗಳನ್ನು ಮಾಡಿ. ಆದ್ರೆ ನಾವು ತುಳುವಾರು ಅದನ್ನು ಸೋಲಿಸಬೇಕಾದಂತು ದೊಡ್ಡ ಅನಿವಾರ್ಯ.
ಹೌದು.
ಯಾರು ನೋಡಬಾರ್ದು. ಅದಕ್ಕೆ ನೋಡಿ ಅವರು ನೋಡಿ ಆ ಯಾಕೆ ಕನ್ನಡದಲ್ಲಿ ಮಾಡಬೇಕು?
ಹ್ಮ್ ಖಂಡಿತ.
ನಮ್ಮ ದೈವವನ್ನು ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ಯಾಕೆ ಮಾಡಬೇಕು? daivaradane ಅನ್ನೋದು ಕನ್ನಡದಲ್ಲಿ ಇಲ್ಲ ಅಲ್ವಾ, tulu ಅಲ್ವಾ?
ಹೌದು, tulu tulu ಅಲ್ಲ, ಹೌದು ಹೌದು
ನಮ್ಮ ಅಪ್ಪಟ ಭಾಷೆ, ನಮ್ಮ ತಾಯಿ ಭಾಷೆ ತುಳುನಾಡಿನ ಭಾಷೆಯಲ್ಲಿ daivaradane ಇರುವಂತದ್ದು.
ಹೌದು.
ಇಲ್ಲಿ tulu ಭಾಷೆ ಮಾತಾಡ್ಬೇಕು ದೈವ. ಯಾಕೆ ಇವರು ಮರಾಠಿ, ತಮಿಳು, ಹಿಂದಿ, ತೆಲುಗು ಅಂತ ಬೇರೆ ಬೇರೆ ಭಾಷೆಯಲ್ಲಿ ಮಾಡಿ ತೋರಿಸ ತೋರಿಸುವಂತದ್ದು?
ಹ್ಮ್ ಅವ್ರಿಗೆ ದುಡ್ಡಾದರೆ ಸಾಕಷ್ಟೇ.
ಎಲ್ಲ ಅವರಿಗೆ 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 ನೂರು ಪ ನೂರರಷ್ಟು ಗೊತ್ತಿದೆ ಇಲ್ಲಿ ಸೋಲ್ತದೆ, ಬೇರೆ ಭಾಷೆಗಳಲ್ಲಿ ಮಾಡಿದ್ರೆ ಅವ್ರು ನೋಡ್ತಾರೆ.
ಹ್ಮ್
ಅವರಿಗೆ ಗೊತ್ತಿಲ್ಲ ಏನಂತ, ಅವ್ರು ನೋಡುವಂತದ್ದು ಅವರಿಗೆ ಮನೋರಂಜನೆ ಅದು.
ಹೌದು ಹೌದು ಹೌದು.
ನಮ್ಗೆ ಅದು aradane, ಅವರಿಗೆ ಮನೋರಂಜನೆ ಆಗಿ ಹೋಗಿದೆ. ಅವರಿಗೆ ದುಡ್ಡಿನ ದುಡ್ಡಿನ ಮುಂದೆ ದೈವ ಭಕ್ತಿ ಇಲ್ಲ ಸರ್ ಅವರಿಗೆ.
ಹ್ಮ್ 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 ಹೌದು ಹೌದು, ಖಂಡಿತ. ಹೌದು ಹೌದು
ಅವರಿಗೆ ಮನೋರಂಜನೆ ಬೇಕು, ಹಣ ಬೇಕು ಅಷ್ಟೇ. ಅದು ಒಂದು ಮುಗ್ಧ ಸಮುದಾಯವನ್ನ ಜಾತಿ ನಿಂದನೆ ಮಾಡಿ ನೋಡಿ ನಮ್ಗೆ ಬೇಸರ ಆಗುವಂತದ್ದು ಏನಂದ್ರೆ, ಆ ನಲಿಕೆ ಪರವ ಪಂಬದ ಸಮುದಾಯಕ್ಕೆ ಹಿಂದಿನಿಂದ ಹಿರಿಯರು ಕೊಟ್ಟಂತ ಕೊಟ್ಟದ್ದಂತ ಒಂದು ದೈವ ನರ್ತನೆಯನ್ನು ಮಾಡುವಂಥದ್ದು ಇವಾಗ ಸಾರ್ವಜನಿಕವಾಗಿ ಮಾಡುದಾರೆ.
ಹೌದು ಹೌದು ಹೌದು
ಇವರು ದೈವದ ಕರದಲ್ಲಿ ಕೂಡ ಕುಣೀಲಿ, ನಮ್ಗೆ ಏನು ಅಭ್ಯಂತರ ಇಲ್ಲ, ನಾವು ಅದಕ್ಕೆ ಪ್ರಶ್ನೆ ಮಾಡಲ್ಲ.
ಹೌದು
ಇವರು ಒಂದು ನಾವು ಕೂಡ ಇನ್ನು ಮುಂದೆ ಕೋಲವನ್ನು ಕಟ್ತೇವೆ, ನಮ್ಗೆ ಕೂಡ ಅವಕಾಶ ಕೊಡಿ ಅಂತ ಕೇಳಿ ಅವರು ಕಟ್ಲಿ.
ಹೌದು ಹೌದು ಹೌದು
ಗುತ್ತು ಬರ್ಕೆಯವರ ಹತ್ರ ಕೇಳಿ ಇವರು ಕಟ್ಲಿ.
ಹ್ಮ್
ಯಾಕೆ ಸಿನಿಮಾದಲ್ಲಿ ಕುಣಿಯವನಿಗೆ ಕೊಡಿಯಾಡಿಯಲ್ಲಿ ಕುಲ್ಲಿಕ್ಕೆ ಆಗುದಿಲ್ವಾ?
ಹ್ಮ್
ಹಾ, ಅವಾಗ ಕೊಡಿಯಾಡಿ ಕುಣಿಯುವಾಗವರಿಗೆ ಜಾತಿ ನಿಂದನೆ ಆಗ್ತದೆ, ಇವರಿಗೆ ಜಾತಿಯಲ್ಲಿ ಏನಾದ್ರು ಇವರಿಗೆ ದರ್ಪದೋಷ ಬರ್ತದ? ಇಲ್ಲ, ಇವರು ಮಾಡ್ಲಿ.
ಹ್ಮ್ ಹ್ಮ್
ಇನ್ನೊಂದು ಜಾತಿಯನ್ನ ನಿಂದಿಸುವುದು ಅದು ಮುಗ್ಧ ಜಾತಿ, ಅವರಿಗೆ ಯಾರ ಬೆಂಬಲ ಇಲ್ಲ. ಅಲ್ಲಿ ನೋಡಿ, ಮೊನ್ನೆ ನನ್ಗೆ ಎಷ್ಟು ನೋವಾಗಿದೆ ಅಂದ್ರೆ, ಆ ಪಾಪ ಆ ಮಹಿಳನನ್ನು ಹೇಗೆ ಬಳಸಿದ್ದಾರೆ ಅಂದ್ರೆ, ಪಾಪ ಅವರ ಒಂದು ವಿಡಿಯೋದಲ್ಲಿ ಅವರ ದುಃಖ ಕಾಣುತ್ತದೆ ನಮ್ಗೆ ಎದ್ದು ಕಾಣ.
ಹ್ಮ್
ಅವರು ನಿಷ್ಠಾವಂತ ಒಬ್ಬ ದೈವ ನರ್ತಕ ಅವರು, ಒಂದು ಅವರನ್ನ ನಾವು ಆ ಅಜ್ಜ ಅಂತಲೇ ಹೆಸರ ಕರೆಯುವಂಥದ್ದು, ಅಷ್ಟು ನಿಷ್ಠಾವಂತ ಮಹಿಳನ್ನ ಅವರು ನೇಮ ಕಟ್ಟುವವರು.
ಹೌದು. ಹ್ಮ್
ಅವರನ್ನ ಇವರು ಸುಮ್ ಸುಮ್ಮನೆ ಅಪವಾದನೆಗಳನ್ನು ಹಾಕಿಕೊಂಡು ಅವರನ್ನು ನಿಮ್ಗೆ ಸನ್ಮಾನ ಮಾಡ್ತೇವೆ ಬನ್ನಿ ಹೇಳಿ ಏನೇನು ಹೇಳಿದ್ರು. ಇವರು ಕಾಲ್ ಮಾಡಿದಾಗ ಇವರು ಹೇಳ್ತಾರೆ, ನಾನು ದಾಖಲೆಗಳನ್ನು ತೋರಿಸ್ತೇನೆ, ದಾಖಲೆಗಳನ್ನು. ಯಾವುದು daivaradane ಗೆ ಯಾವುದು ದಾಖಲೆ?
ಹೌದು ಹೌದು.
daivaradane ಗೆ ದಾಖಲೆ ಇಲ್ಲ. ಇತಿಹಾಸದಿಂದ ಬಂದಿರುವಂತ daivaradane ಗೆ ದಾಖಲೆಯೇ ಇಲ್ಲ. ಅದು tulunadu ಇನ ಮೂಲ ನಂಬಿಕೆ, ಅದು ನಮ್ಮ ನಂಬಿಕೆ. ಇಲ್ಲಿ ದಾಖಲಾತಿ ಮಾಡುವುದು, ಇದರಲ್ಲಿ ಕೋರ್ಟ್ಗೆ ಹೋಗುವುದು, ಸ್ಟೇಷನ್ಗೆ ಹೋಗುದು, ಪ್ರಕರಣ ದಾಖಲಾತಿ ಮಾಡುವುದು. daivaradane ಯನ್ನು ಕೋರ್ಟಲ್ಲಿ ನಾವು ನೋಡ್ಬೇಕಾ? ನಮ್ಮ daivaradane ಯನ್ನು ಸ್ಟೇಷನ್ ಅಲ್ಲಿ ನೋಡ್ಬೇಕಾ? ನಿನ್ನೆ ಒಂದು ಗಣಪತಿಯನ್ನ ಪೊಲೀಸರು ಜೀಪಲ್ಲಿ ಹಾಕೊಂಡು ಹೋದಂತೆ ನಮ್ಮ daivaradane ಮುಖಮೂರ್ತಿಯನ್ನು ಇನ್ನು ಜೀಪಲ್ಲಿ ಕೊಂಡೋಗುವಂತ ಪರಿಸ್ಥಿತಿ ಅವರು ನಿರ್ಮಾಣ ಮಾಡ್ತಾರೆ ಇವರು. ಆ ರೀ ಆ ನಿಟ್ಟಿನಲ್ಲಿ ಇವರು ಬೆಳೆಯುತ್ತಿದ್ದಾರೆ.
ಖಂಡಿತ ಖಂಡಿತ.
ನಮ್ಮ ದೈವವನ್ನು ಇನ್ನು ನಮ್ಮ ಮನೆ ಮಂಚವುಗಳನ್ನ ಆ ಪೊಲೀಸ್ ಜೀಪಲ್ಲಿ ಕೊಂಡೋಗುವಂತ ಮುಂದಿನ ದಿನಗಳಲ್ಲಿ ಇವರು ಮಾಡ್ತಾರೆ ಈ ಸಿನಿಮಾದವರು. ಇಲ್ಲಿ ಬದಲಾಗಬೇಕಾದವರು ಇವರು ತುಳುವರಾಗಿ ಇವರು ಈ ರೀತಿ ಮಾಡಿದ್ರೆ ಇನ್ನು ನಾವು ಬೇರೆಯವರಿಗೆ ಅನ್ಯ ಧರ್ಮಿಗೆ ಯಾಕೆ ಬೈಬೇಕು? ಅನ್ಯ ಧರ್ಮಿ ಎಲ್ಲೂ ನಮ್ಮನ್ನು ನಿಂದನೆ ಮಾಡ್ತಿಲ್ಲ. ಅವ್ರಿಗೆ ಅಷ್ಟೊಂದು ದೈವ ಭಕ್ತಿ ಇದೆ, ದೇವರ ಭಕ್ತಿ ಇದೆ, ಅವರ ನಂಬಿಕೆಯನ್ನು ನಮ್ಗೆ ಆ ಸಪೋರ್ಟ್. ನನ್ ನನ್ಗೆ ನನ್ನ ಹತ್ರನೇ ಕೆಲವರು ಹೇಳ್ತಾರೆ, ಎಂತ ಮಾರ ನಿಮ್ದು ಸಿನಿಮಾ ಎಲ್ಲ ಈ ರೀತಿ ಬರುವುದು, ನಮ್ಗೇನೆ ಬೇಜಾರಾಗ್ತದೆ. ಬೇರೆ ಅನ್ಯ ಧರ್ಮಿಯವರು ನನ್ಗೆ ಹೇಳಿದ್ದಾರೆ, ಸ್ವತಃ ನನ್ನ ಜೊತೆ ಮಾತಾಡಿ, ನಮ್ಗೆ ನೋವಾಗ್ತದೆ, ಯಾಕೆ ಈ ರೀತಿ ಸಿನಿಮಾ ನಾಟಕ ಅಲ್ಲಿ ಮಾಡ್ತಾರೆ ದೈವವನ್ನ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅವರಲ್ಲಿ ಕೂಡ ಒಂದು ದೈವ ಭಕ್ತಿ ಇದೆ, ಅವರಿಗೆ ಕೂಡ ನಂಬಿಕೆ ಇದೆ ಸರ್. ಆ ನಂಬಿಕೆಯಲ್ಲಿ ಅವರು ಕೂಡ ಪಾಲ್ದಾರರಾಗ್ತಾರೆ.
ಹೌದು ಹೌದು.
daivaradane ಹದಿನಾರು ಕಟ್ಟಂದ್ರೆ ಅವ್ರು ಆ ಸಮುದಾಯ ಕೂಡ ಬರ್ತದೆ, ಮುಸಲ್ಮಾನ ಸಮುದಾಯ ಬರ್ತದೆ, ಕ್ರಿಶ್ಚಿಯನ್ ಸಮುದಾಯ ಬರ್ತದೆ daivaradane ಯಲ್ಲಿ. ಅವರಿಗೆ ಒಂದು ಆ ನಂಬಿಕೆ ಇದೆ. ಹಾಗಾದ್ರೆ ನಮ್ಮ ತುಳುವರಿಗೆ ನಾವು ಆರಾಧಿಸುವಂತ ಆ ದೈವವನ್ನು ಆರಾಧಿಸುವಂತ ಭಕ್ತರಿಗೆ ಯಾಕೆ ಇಲ್ಲ ಸರ್?
ಖಂಡಿತ ಖಂಡಿತ. ಹೌದು ಹೌದು ಹೌದು. ನಿಮ್ಮ ನೋವು ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂತೇಳಿ ನಿಮ್ಮ ಮಾತಲ್ಲೇ ನಿಮ್ಮ ನೋವು ಗೊತ್ತಾಗ್ತಾ ಇದೆ. ಈ ನೋವಿಗೆ ಒಂದು ಪೂರ್ಣ ವಿರಾಮ ಇಡಬೇಕು ಸರ್. ಯಾಕೆಂತ ಹೇಳಿದ್ರೆ ಇನ್ನೂ ಈ ರೀತಿಯಾದಂಥ ಘಟನೆಗಳು ಮರುಕಳಿಸಬಾರ್ದು. ಸಿನಿಮಾಗಳಲ್ಲಾಗಲಿ, ನಾಟಕದಲ್ಲಾಗಲಿ, ಈ ರೀತಿ ಛದ್ಮವೇಷಗಳಲ್ಲಾಗಲಿ ಅಥವಾ ಆರ್ಕೆಸ್ಟ್ರಾಗಳಲ್ಲಾಗಲಿ ಆಗಲಿ ನಮ್ಮ ದೈವಗಳನ್ನು ಬಳಸ್ಕೊಳ್ಬಾರ್ದು.
ಖಂಡಿತ ಖಂಡಿತ ಸರ್,
ಅದಕ್ಕೆ ಏನಾದರೂ ಸಂಘಟನೆಗಳು ಮತ್ತು tulunadu ಇನ ಬೇರೆ ಬೇರೆ ಸಂಘಟನೆಗಳು ಅದಕ್ಕೆ ಎಚ್ಚೆತ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಸರ್. ನಿಮ್ಮ ಜೊತೆಗೆ ನಾವು ಕೂಡ ಇರ್ತೀವಿ ನಿರಂತರವಾಗಿ.
ಖಂಡಿತ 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 ಖಂಡಿತ
ಈ ರೀತಿಯ ವರದಿಗಳನ್ನು ಖಂಡಿತವಾಗ್ಲೂ ನಾವು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಖಂಡ ಖಂಡಿತ ಖಂಡಿತ ನಿಮ್ಮ ಕೂಡ ಬೆಂಬಲ ಬೇಕು ಸರ್. ನಿಮ್ಮ ನಾವು ಒಂದು ಪ್ರ ಒಂದು ಪ್ರಸ್ತಾ ಒಂದು ಪ್ರಸ್ತಾಪ ಮಾಡಿದ, ನಾನೊಂದು daivaradane ಒಂದು ವಿಚಾರದಲ್ಲಿ ಬಂದಾಗ ನನ್ನ ಪ್ರಾಣ ಬೇಕಾದ್ರೂ ನಾನು ಅರ್ಪಿಸ್ತೇನೆ, ನ್ಯಾಯಕ್ಕಾಗಿ ಬೇಕಾದ್ರೆ ನನ್ನ ಪ್ರಾಣ ಹೋದ್ರು ಚಿಂತೆ ಇಲ್ಲ. ನಮ್ಗೆ ಬೆದರಿಕೆ ಕರೆಗಳು ಬರ್ತಾವಿದೆ ಸಾವಿರಾರು, ಅದು ಹಾಗೆ ಇದು ಹೇಗೆ, ಅದನ್ನು ನೀವೇಕೆ ವಿರೋಧಿಸುವ, ನಿಮ್ಮ ಮೂಲವನ್ನು ಸರಿ ಮಾಡಿ, ನಿಮ್ಮ ಮೂಲವನ್ನು ಸರಿ ಯಾ ನೋಡಿ, ನಾನೊಬ್ಬ ದೈವ ನರ್ತಕನಾಗಿ ನನ್ನನ್ನೊಂದು ದೈವ ಕಲಕ್ಕೆ ಕರೆ ಕರೀತಾರೆ, ಬಾ ಅವನು ಸಂಧಿಪಾದನ ಮಾಡ್ಲಿಕ್ಕೆ ಕೂಡ ಬಿಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಬೇಗ ನೇಮ ಪಿರಿಬೇಕು, ಬೇಗ ಮುಗಿಬೇಕು, ಬೇಗ ಮುಗಿಸ್ಲಿ, ಇದು ಇವತ್ತಿನ ಒಂದು ಜಾಸ್ತಿ ಹೊತ್ತು ಬೇಡ, ಬೇಗ ಸಂಧಿಪಾರ್ದನವನ್ನು ಬಿಟ್ಟು ನೇಮ ಆಗುವಂತದ್ದು ಕಲಿಸು ಮಾಡುವ ಮಾಡಿಸುವವರು ಯಾರು?
ಹ್ಮ್ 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 ಹ್ಮ್
ಅವರು ಮಾಡಿಸುವವರು.
ಹ್ಮ್ ಹ್ಮ್ ಹ್ಮ್
ಕಟ್ಟುವವರು ಎಲ್ಲ ಮಾಡ್ತಾರೆ, ಕಟ್ಟುವವರಿಗೆ ಇತಿಹಾಸ ಗೊತ್ತಿದ್ದವರು ನೇಮಕ್ಕೆ ಕಟ್ಟುವುದು.
ಹೌದು
ಕೆಲವರು ಹೇಳ್ತಾರೆ ಡ್ರಿಂಕ್ಸ್ ಮಾಡ್ತಾರೆ ನೋಡಿ, ಅವರದ್ದು ತಪ್ಪಿರ್ಬೋದು, ದೈವನರ್ತಕರದ್ದು ಸ್ವಲ್ಪ ತಪ್ಪಿರ್ಬೋದು, ಒಂದು ಹತ್ತು ಪರ್ಸೆಂಟ್ ಅವ್ರದ್ದು ತಪ್ಪಿದ್ರೆ ತೊಂಬತ್ತು ಪರ್ಸೆಂಟ್ ಮಾಡಿಸುವವರದ್ದು ತಪ್ಪಿರ್ತದೆ. ಅಲ್ಲಿ ಬದಲಾವಣೆ ಆಗ್ಬೇಕು ಸರ್.
ಹೌದು.
ಅಲ್ಲಿ ಬದಲಾವಣೆ ಆದಾಗ ನೋಡಿ, ಇವಾಗ ಒಂದು ಒಂದು ದೊಡ್ಡ ಮನೆತನ ಇರುತ್ತದೆ. ಒಂದು ದೊಡ್ಡ ಮನೆತನದಲ್ಲಿ ಒಂದು ಸಾವಿರ ಭೂತ ಅಂತ ಇರ್ತವೆ, ಸಾವಿರ ಸಾವಿರ ತೊಂಜಿ ಭೂತ ಅಂತ, ಸಾವಿರ ಭೂತ ಅಂತ.
ಹ್ಮ್
ಆ ಮನೆಯವರೇ ಮೊಬೈಲ್ ಅಲ್ಲಿ ವಿಡಿಯೋ ಮಾಡುವುದು.
ಹೌದು ಹೌದು ಹೌದು.
ಹಾಗಾದ್ರೆ ಅವರು ಕೊಟ್ಟಂತ ಸಂಸ್ಕೃತಿ ಏನು?
ಖಂಡಿತ.
ನಾವೇನು ಕುಣಿಯುವಾಗ ಹೇಳ್ತೇವೆ ನಮ್ದು ವಿಡಿಯೋ ಮಾಡಿ ಅಂತ, ಯಾರು ಹೇಳುದಿಲ್ಲ ಸರ್. ಯಾರೋ ಒಬ್ಬ ಮಾಡ್ತಾನೆ, ಯಾರೋ ಮಾಡಿದ ಅಪವಾದನ ಯಾಕೆ ಸರ್ ಮುಗ್ಧ ಸಮುದಾಯದ ಮೇಲೆ ದಾಳಿ ಆಗ್ಬೇಕು? ಆ ಎಲ್ಲ ಬದಲಾವಣೆಗಳು ಆಗ್ಬೇಕು.
ಹೌದು ಹೌದು.
ಹಾಗಾದ್ರೆ ಆ ದೈವದ ಇತಿಹಾಸವನ್ನು ನಾವು ತಿಳಿಯಬೇಕು ಅಲ್ವಾ?
ಖಂಡಿತ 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 ಸರ್.
ನೋಡಿ, ಇವಾಗ ನಾವು ನಾವು ನಮ್ಮ ಊರಿನ ಮಕ್ಕಳಿಗೆಲ್ಲ ಹೇಳ್ತೇವೆ daivaradane ಅನ್ನೋದು ಈ ಸಿನಿಮಾದಲ್ಲಿ ಬೇಡ. ಕೆಲವರು ಮೊನ್ನೆ ಒಬ್ಬ ಕೆಲವರು kaljiga ಸಿನಿಮಾಕ್ಕೆ ಹೋಗುವ ಆಗ ನಾನು ವಿವರಿಸಿ ಹೇಳಿದ್ದೇನೆ, ಯಾಕೆ ಸಿನಿಮಾಕ್ಕೆ ಹೋಗ್ಬೇಕು, daivaradane ಸಿನಿಮಾದಲ್ಲಿ ನೋಡುವಂತದ್ದಲ್ಲ, ಅಲ್ಲಿ ಅಪಹಾಸ್ಯ ಆಗಿದೆ. ಆ ತಕ್ಷಣ ಆ ಯುವಕರು ಆ ಬೇಡ ಆಯ್ತು ಸರಿ ನಾವು ಹೋಗುದಿಲ್ಲ, ನಮ್ಗೆ ಗೊತ್ತಿರ್ಲಿಲ್ಲ. ಅಲ್ಲಿ ಬದಲಾವಣೆ ಆಗ್ತದೆ ಸರ್. ನಾವು ಆ ಒಂದು ಆ ಎಲ್ಲವನ್ನು ಕಲಿಸ್ಕೊಡ್ಬೇಕಂತದ್ದು ನಮ್ಮ ಇವತ್ತಿನ ಪೀಳಿಗೆಗೆ.
ಹೌದು.
daivaradane ಅನ್ನೋದು ಎಲ್ಲರಿಗೆ ಭಕ್ತಿ ಇದೆ ಸರ್, ಆದ್ರೆ ಇವಾಗ ಅಪಹಾಸ್ಯ ಮಾಡ್ತಾರೆ, ಕುಣಿಸ್ತಾರೆ, ಅದನ್ನು ಏನೇನು ಮಾಡ ಒಬ್ಬೊಬ್ಬ ಅದನ್ನು ನೋಡ್ಲಿಕ್ಕೆ ನಮ್ಗೆ ಅಸಹ್ಯವಾಗ್ತದೆ, ದುಃಖ ಬರುತ್ತೆ, ಇವರಿಗೆ ಅರ್ಥ ಆಗಲ್ಲ.
ಖಂಡಿತ ಖಂಡಿತ ಖಂಡಿತ. ಹೌದು ಹೌದು ಸರ್. ನಿಮ್ಮ ಜೊತೆಗೆ ನಾವು ಸೇರ್ತೀವಿ, ನಿಮ್ಮ ಎಲ್ಲ ಹೋರಾಟಗಳಿಗೂ ನಮ್ಮ ಬೆಂಬಲ ಕೂಡ ಇದೆ ಅಂತ ಹೇಳ್ತಾ ಇದ್ದೀವಿ ಈಗಲೇ, ಆಯಿತಾ?
ಖಂಡಿತ ಖಂಡಿತ ಸರ್, ಖಂಡಿತ. ನಿಮ್ಮ ಮಾಧ್ಯಮದವರಿಗೆ ನಮ್ಗೆ ಸಪೋರ್ಟ್ ಇದ್ರೆ ಇನ್ನಷ್ಟು ನಮ್ಗೆ ಬಲ ಬರುತ್ತದೆ ನಮ್ಮ ಹೋರಾಟಕ್ಕೆ. ಇನ್ನೊಂದು ಆ ನೀವು ನಮ್ಮ ಜೊತೆ ಬಂದ್ರೆ ದೈವವೇ ನಿಮ್ಮನ್ನು ಕಲಿಸ್ಕೊಳ್ಳುವಂತದ್ದು ನಾನು ಒಂದು ಆ, ನನ್ನ ಮನಸ್ಸಿನಲ್ಲಿ ಭಾವಿಸ್ತೇನೆ ಸರ್. ಯಾಕಂದ್ರೆ ನಾವು ಒಂದು ಸಂಘಟನೆ ಮಾಡುವಾಗ, ಮೊದಲು ಒಂದು ಸಂಘಟನೆ ಮಾಡುವಾಗ ಭರತ್ ಬಲ್ಲಾಲ್ ಬಾಗ್ ಅಂತ ಅನ್ನುವಂಥ ವ್ಯಕ್ತಿ, ಆ ಮಂಗಳೂರಿನವರು daivaradane ಸಂರಕ್ಷಣೆ ವೇದಿಕೆ ಅನ್ನುವಂಥ ತಂಡವನ್ನು ಕಟ್ಟಿದಾಗ ಆ ಸಂಘಟನೆ ಚಿಕ್ಕದಾಗಿತ್ತು, ಆ ಸಂಘಟನೆ ಚಿಕ್ಕದಾಗಿತ್ತು. ಆ ಸಂಘಟನೆ ಇವಾಗ ಹೇಗೆ ಬೆಳೆದು ನಿಂತಿದೆ ಅಂದ್ರೆ, ಆ ಎಲ್ಲ ಜನ ಅಂದ್ರೆ ಸಾವಿರಾರು ಜನ ಬಂದು ಅದಕ್ಕೆ ಒಂದು ನಿಂತಿದ್ದಾರೆ ಅಂದ್ರೆ ಅದು ದೈವ ಬಲ ಸರ್. ಅದು ದೈವ ಕಲ್ಪಿಸಿಕೊಟ್ಟಂತ ಶಕ್ತಿ ಸರ್.
ಖಂಡಿತ
ಆ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಳ್ತೇವೆ. ದೈವದ ಬಲ, ನಿಮ್ಮ ಬಲ ಎಲ್ಲ ಇದ್ರೂ tulunadu ಇನಲ್ಲಿ ಗೆಲ್ಲಿಸಬಹುದು ಸರ್, daivaradane ಯನ್ನು ಉಳಿಸಬಹುದು ಸರ್.
ಖಂಡಿತ ಖಂಡಿತ ಖಂಡಿತ. ಅನೇಕರು ಯುವಕರು ಕೂಡ ಇದ್ದಾರೆ, ರೋಷನ್ tulunadu ಆಗಿರ್ಬೋದು, ಧನುಷ್ ಶೆಟ್ಟರ್ ಆಗಿರ್ಬೋದು, ದಿಲ್ರಾಜ್ ಆಳವ್ ಆಗಿರ್ಬೋದು, ಅದರ ಜೊತೆಗೆ ಹಿರಿಯವರು ದಯಾನಂದ್ ಕತ್ತಲ್ ಸರ್ ಅವರಾಗಿರ್ಬೋದು, ಸಹನಾ ಕುಂದರ್ ಆಗಿರ್ಬೋದು, ಇಂಥ ಎಲ್ಲರೂ ಯುವ ಶಕ್ತಿಯ ಜೊತೆಗೆ ಹಿರಿಯರು ಕೂಡ ಇದ್ದಾರೆ.
ಹೌದೌದು, ಖಂಡಿತ, ಹೌದು, ಖಂಡಿತ
ಎಲ್ಲರ ಜೊತೆಗೆ ನಾವು ಹೋಗಿ ಹೋರಾಟ ಮಾಡೋಣ ಅಂತ ನಾವು ನಾವು ಕೂಡ ಅದೇ ಹೇಳ್ತಾ ಇದ್ದೀವಿ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಓಕೆ.
ಕತ್ತಲ್ ಸರ್ ಅವ್ರದ್ದು ತುಂಬಾ ಕೊಡುಗೆ ಇದೆ ಸರ್. ಅವರು ಹಿಂದಿನಿಂದ ಪಾಪ ಅವರು ಎಷ್ಟು ಹೋರಾಟ ಮಾಡಿದ್ದಾರೆ ಅಂದ್ರೆ ಅವರಲ್ಲಿ ಎಷ್ಟು ನೋವಿದೆ ಅಂದ್ರೆ ಅದು ನಮ್ಗೆ ಗೊತ್ತುಂಟು ಸರ್. ಆ ಒಂದು ನೋವಲ್ಲಿ ಅವರು ಮಾತಾಡುವಂತದ್ದು, ಅವರು ಎಷ್ಟು ಆ ದೈವದ ವಿಚಾರದಲ್ಲಿ ಹೋರಾಟ ಮಾಡಿದಂತ ವ್ಯಕ್ತಿ.
ಹ್ಞೂ ಹ್ಞೂ
ಧನುಷ್ ಶೆಟ್ಟಿ ಅವರು ಚಿಕ್ಕ ವಯಸ್ಸಿನ ಒಬ್ಬ ಯುವಕ, ಒಂದು I T ಕಂಪನಿಯಲ್ಲಿ ಕೆಲಸ ಮಾಡಿ ಅವರು ಆ ಒಂದು ಸಮಾಜದಲ್ಲೂ ಕೂಡ daivaradane ಬಗ್ಗೆ ಚಿಂತನೆ ಮಾಡ್ತಾರೆ ಸರ್. ಸಹನಾ ಅಕ್ಕ ಕೂಡ ಹಾಗೇನೆ ದೈವದ ಬಗ್ಗೆ ಚಿಂತನೆ ಮಾಡುವುದು. ದಿಲ್ರಾಜ್ ಅವರಾಗಿರ್ಬೋದು, ರೋಷನ್ ರೆನಾಲ್ಡ್ ಆಗಿರ್ಬೋದು, ಒಬ್ಬ ಕ್ರಿಶ್ಚಿಯನ್ ಧರ್ಮಿಕ ಧರ್ಮದಲ್ಲಿ ಹುಟ್ಟಿದಂತ ರೋಷನ್ ರೆನಾಲ್ಡ್ ಅವರು ಎಷ್ಟು ಒಂದು ಹೋರಾಟ ಮಾಡ್ತಾರೆ daivaradane ಬಗ್ಗೆ, tulu ಭಾಷೆಗಾಗಿ.
ನೋಡಿ, ಅವರಿಗೆ ಏನು ಅಗತ್ಯ ಇಲ್ಲ.
ಖಂಡಿತ ಖಂಡಿತ ಹೌದು.
ಅವರು ಅವರಿಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ, ಅವರು ಬೀಡ ಇಟ್ಟಿದ್ದಾರೆ ಅಂತ. ಅವ್ರು ನೋಡಿ, ಅವರು ಬೀಡ ಇಡ್ಬೇಕಂತಿಲ್ಲ, ಅವರು ಈ ದೈವಕ್ಕೆ ಆಗಿರುವ ಅಪಹಾಸ್ಯದ ವಿರುದ್ಧ ನಿಂತಿದ್ದಾರೆ, ಅದೇ ದೈವಕ್ಕೆ ಬೀಡ, ಅದೇ ಅವರು ದೈವಕ್ಕೆ ಕೊಡುವಂತ ಭಕ್ತಿ.
ಖಂಡಿತ ಖಂಡಿತ ಹೌದು.
ಅವ್ರಿಗೇನು ಅಗತ್ಯ ಇಲ್ಲ ಇದರಲ್ಲಿ ಭಾಗವಹಿಸ್ಬೇಕು, ಇದರಲ್ಲಿ ಹೋರಾಟ ಮಾಡುವ. ಅವರು ಅಷ್ಟೊಂದು ಕಲ್ಮಶ ಇಲ್ಲದೆ ಅವರ ದೈವ ಭಕ್ತಿಯನ್ನ ಅವರು ತುಲ್ನ tulu ಭಾಷೆಗಾಗಿ ಹೋರಾಟ ಮಾಡಿದಂತ ಒಬ್ಬ ಯಾವುದೇ ಕಲ್ಮಶ ಇಲ್ಲದಂತ ವ್ಯಕ್ತಿ ರೋಷನ್ ರೊನಾಲ್ಡೋ. ಈಗಿನ ಎಲ್ಲ daivaradane ಯಲ್ಲಿ ಎಷ್ಟು ಸಂತೋಷ್, ಗಿರೀಶ್ ಅವರು, ವಿಶ್ವರೂಪ್ ಅವರು, ನಾಗೇಶ್ ಅವರು, ಅವರೆಲ್ಲ ಹೆಸರು ಹೇಳಲಿಕ್ಕೆ ನಂಗೆ ಆಗಲ್ಲ ಅಷ್ಟೊಂದು.
ಹೌದು.
ಸುಜಿತ್ ರೆನಾಲ್ಡೋ, ಜನಾರ್ದನ್, ಇವರೆಲ್ಲ ಹೋರಾಟ ಮಾಡ್ತಾರೆ. ಯಾಕೆ? ನಮ್ಮ daivaradane, ನಮ್ಮ ಮೂಲ ನಂಬಿಕೆ, ಅದನ್ನು ಉಳಿಸ್ಬೇಕು. ಆ ಒಂದು ಕೆಲಸದ ಸಮಯದ ಮಧ್ಯದಲ್ಲೂ ಕೂಡ daivaradane ಚಿಂತೆ ಮಾಡ್ಬೇಕಾದ್ರೆ ಇವರು ನಾಟಕಗಳಲ್ಲಿ ಬಳಸ್ಕೊಂಡು ನಾವು ಅವ್ರ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ಸಮಾಜಕ್ಕೆ ತೋರಿಸ್ತಾ ಇದ್ದೇವೆ, ಇಡೀ ರಾಜ್ಯಕ್ಕೆ ತೋರಿಸುವಂತದ್ದು daivaradane.
ಖಂಡಿತ
ಇಡೀ ರಾಜ್ಯಕ್ಕೆ ಹೋಗಿ ಏನ್ ಮಾಡ್ಲಿಕ್ಕಿದೆ ಸರ್? ಏನು ಮಾಡ್ಲಿಕ್ಕಿಲ್ಲ. ಇವರು ಅದನ್ನು ತಿಳಿದು ತಿಳಿಯಬೇಕಾದಂತ ವಿಚಾರಗಳು.
ಖಂಡಿತ ಖಂಡಿತ ಹೌದು. ಹೌದು ಹೌದು ಹೌದು.
ನಮ್ಮ ಮೂಲ ನಂಬಿಕೆಯನ್ನು ನಾವು ಮನೆಯಲ್ಲಿ ಇದ್ದು ಕಲಿಯೋಣ, ಇನ್ನು ಹಿರಿಯರಲ್ಲಿ ಕೇಳಿ ಕಲಿಯೋಣ, ದೈವ ನರ್ತಕರಲ್ಲಿ ಕೇಳೋಣ.
ಖಂಡಿತ ಖಂಡಿತ ಹೌದು.
ಪಂಜುರ್ಲಿ ಅಂದ್ರೆ ಏನು, ಪಂಜುರ್ಲಿಯ ಇತಿಹಾಸ ಏನು, ತನಿಯನ ಇತಿಹಾಸ ಏನು, ಜಾರಂದಾಯನ ಇತಿಹಾಸ ಏನು, ಪಂಜು ಆ ಕಲ್ಲುಟ್ಟಿಯ ಇತಿಹಾಸ ಏನು, ಅದನ್ನೆಲ್ಲ ತಿಳಿದು ಮಾತಾಡುವಂಥದ್ದು ಒಳ್ಳೆಯದು. ಸಿನಿಮಾಗಳಲ್ಲಿ ನಾವು ಬಳಸಿ ನೋಡುವಂಥದ್ದು ಏನಿಲ್ಲ. ಅದ್ರಲ್ಲಿ ಅದರಲ್ಲಿ ಸುತ್ತ ಬೆಂಕಿ ಹಾಕೊಂಡು ಅದರ ಮಧ್ಯದಲ್ಲಿ ಕೊರಗಜ್ಜ ಬರುವಂತದ್ದು, ಕೈಯೆಲ್ಲ ಈಕೊಂಡು ಮಾಡ್ಕೊಂಡು ಯಾವ ಯಾವ ಅಪಹಾಸದ ರೀತಿಯಲ್ಲಿ ಜಾತಿಗೊಂದು ನಿಂದಾನ, ಅಪಮಾನ, ಅವಮಾನಗಳನ್ನ ಸಹಿಸಿ ಸಹಿಸಿ ನಮ್ಗೆ ನೋವಾಗಿದೆ ಅಂದ್ರೆ ಎಷ್ಟು ನಮ್ಗೆ ಕೋಪದ ಜೊತೆ ನಮ್ಗೆ ಕೋಪನೂ ಬರುತ್ತೆ, ಅಷ್ಟು ನೋವಾಗುತ್ತೆ.
ಖಂಡಿತ ಖಂಡಿತ ಖಂಡಿತ
ಯಾಕಂದ್ರೆ ನಮ್ಮ ದೈವವನ್ನ ಆ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಇವರು.
ಖಂಡಿತ ಖಂಡಿತ ಹೌದು.
ಒಬ್ಬ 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 ಸಿನಿಮಾ ನಟ, ಒಬ್ಬ ನಾ ಕಲಾವಿದ ಇಷ್ಟೊಂದು ಅಪಹಾಸ್ಯಕ್ಕೆ ಇದೆ, ಇದರ ಬಗ್ಗೆ ಒಬ್ರು ಒಬ್ಬ ಧ್ವನಿ ಎತ್ತಿಲ್ಲ. ಇದು ಮಾಡ್ತಿರುವುದು ಸರಿಯಲ್ಲ, ಇದು ತಪ್ಪು, ನಾವು ಸಿನಿಮಾದಲ್ಲಿ ತೋರಿಸಿದ್ದೇವೆ, ಅದನ್ನು ನೀವು ಪ್ರದರ್ಶನದಲ್ಲಿ ತೋರಿಸಬೇಡ ಅಂತ ಯಾರಾದ್ರೂ ಒಬ್ಬ ವ್ಯಕ್ತಿ ಮುಂದೆ ನಿಂತು ಬಂದು ಮಾತಾಡಿದಾನ?
ಖಂಡಿತ ಹೌದು ಹೌದು
ಖಂಡಿತವಾಗಿಲ್ಲ. ಯಾಕಂದ್ರೆ ಅವರಿಗೆ ಮಾತಾಡುವಂತ ಅರ್ಹತೆನೇ ಇಲ್ಲ. ಯಾಕಂದ್ರೆ ಅವರಿಗೆ ಒಂದು ದುಡ್ಡು ಮಾಡುವಂತ ಸಂಚು, ದೈವವನ್ನು ಬಳಸಿ ದುಡ್ಡು ಮಾಡುವಂತದ್ದು.
ಹೌದು ಹೌದು.
ದೈವರದ ನಾಲಾದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ನಮ್ಮ ನೋವು ಅವರಿಗೆ ಅರ್ಥ ಆಗಿಲ್ಲ ಇನ್ನು ಕೂಡ.
ಖಂಡಿತ ಖಂಡಿತ
ನಾವು ಅವರನ್ನ ದ್ವೇಷಿಸ್ತೇವೆ ಅಂತ ಅವರು ಭಾವಿಸ್ತಾರೆ.
ಖಂಡಿತ ಖಂಡಿತ
ಅವರ ವ್ಯಕ್ತಿಗಳ ಮುಂದೆ ನಮ್ಗೆ ಏನು ದ್ವೇಷಿಸುವಂತದ್ದು ಏನಿಲ್ಲ ಸರ್. ಅವರು ಇನ್ನಷ್ಟು ಸಿನಿಮಾ ಮಾಡ್ಲಿ, ನಾವೇ ನೋಡ್ತೇವೆ ಸಿನಿಮಾ.
ಹೌದು ಹೌದು.
ಬೇರೆ ರೀತಿಯಲ್ಲಿ ಬಂದ್ರೆ ನಾವು ಖಂಡಿತವಾಗಿ ಸಿನಿಮಾ ನೋಡ್ತೇವೆ. ಕೆಲವು ನೀವು ಸಿನಿಮಾ ನೋಡಿ ಮಾತಾಡಿ, ಸಿನಿಮಾ ನೋಡಿ ಮಾತಾಡಿ, ಯಾಕೆ ನಾವು ದೈವದ ಹೆಸರಿನಲ್ಲಿ ಬರುವಂತ ಸಿನಿಮಾವನ್ನು ನೋಡ್ಲಿಕ್ಕೇನೆ ಇಲ್ಲ. ದೈವದ ಪದವನ್ನು ಬಳಸಿ ಆ ಒಂದು ಸಿನಿಮಾ ಮಾಡಿದ್ರೆ ನಾವಲ್ಲಿ ಹೋಗಿ ಸಿನಿಮಾವನ್ನು ನೋಡುವಂತದ್ದು ಅನಿವಾರ್ಯತೆ ನಮ್ಗೆ ಬಂದಿಲ್ಲ. ನಮ್ಗೆ ಯಾಕಂದ್ರೆ ನಮ್ಗೆ ಹಿರಿಯರು ಕಲಿಸಿದ್ದಾರೆ, ಅದೇ ಮಾರ್ಗದರ್ಶನ.
ಖಂಡಿತ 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 ಸರ್. ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಹಲವಾರು ವಿಚಾರಗಳನ್ನು ನೀವು ಹಂಚ್ಕೊಂಡ್ರಿ, ಧನ್ಯವಾದಗಳು. ಮತ್ತೆ ನಿಮ್ಮ ಜೊತೆ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಮಾತಾಡ್ತೀವಿ ನಿಮ್ಮ ಹತ್ರ.
ಖಂಡಿತ.
ಓಕೆ, ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.